ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇಷ್ಟೊಂದು ದುಡ್ಡು ಇಟ್ಕೊಂಡಿದ್ದೀರಾ, ಏನು ಲ್ಯಾಟ್ರಿ ಗಿಟ್ರಿ ಹೊಡೀತಾ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ ರೀ, ನಮ್ಗೆ ಯಾವ ಲ್ಯಾಟ್ರಿ ಹೊಡೆಯುತ್ತೆ? ನಾವು ಕಷ್ಟಪಟ್ಟು ದುಡಿದು ಸೇವಿಂಗ್ಸ್ ಮಾಡೋ ಹಣ ನಮಗೆ ಉಳಿಯೋದಷ್ಟೇ ಹೊರತು ಅದೆಲ್ಲ ಎಲ್ಲಿ ನಮಗೆಲ್ಲ ನಮ್ಮಂಥವರಿಗೆ ಅಲ್ವಾ? ಮತ್ತು ಏನು ದುಡ್ಡು ಇದು ಅಂತ ಹೇಳಿದ್ರೆ, ಇದು ನನ್ನ ಸೇವಿಂಗ್ಸ್ ದುಡ್ಡು. ಇದು ನಾನು ಸೇವಿಂಗ್ಸ್ ಮಾಡಿರೋ ದುಡ್ಡು. ಹೇಗಪ್ಪ ಸೇವಿಂಗ್ಸ್ ಮಾಡಿದೆ ಇಷ್ಟೆಲ್ಲ ಅಂತ ಹೇಳಿದ್ರೆ, ಇದು ನನ್ನ ಒಂದು ವರ್ಷದ ಸೇವಿಂಗ್ಸ್ ದುಡ್ಡು. ಇದನ್ನು ನಾನು ಒಂದು ವರ್ಷದಿಂದ ಸೇವಿಂಗ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ನನಗೆ ಏನು ಮಾಡಲಿ ಅಂತ ಅರ್ಥ ಆಗ್ತಾಯಿಲ್ಲ. ಯಾವುದ್ರ ಮೇಲಾದರೂ ಇನ್ವೆಸ್ಟ್ ಮಾಡಲಾ, ಇಲ್ಲ ಅಂದರೆ ಒಡವೆ ತೊಗೊಳ್ಳಾ, ಇಲ್ಲ ಅಂದರೆ ಬ್ಯಾಂಕಲ್ಲಿ ಹಾಕ್ಲಾ ಅನ್ನೋದೇ ನನಗೆ ಕನ್ಫ್ಯೂಸ್ ಆಗಿದೆ. ಹಾಗೆ ನಿಮ್ಮ ಜೊತೆನೂ ಕೂಡ ಈ ವಿಡಿಯೋನ ಹಂಚ್ಕೊಂಡ್ರೆ ಎಷ್ಟೋ ಜನ ಸೇವಿಂಗ್ಸ್ ಮಾಡೋಕ್ಕೆ ಸ್ಫೂರ್ತಿ ಆಗುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ, ಒಂದು ವರ್ಷದಿಂದ ನಾನು ಕಷ್ಟಪಟ್ಟಿದ್ದೆ. ಇವಾಗ ಒಂದಿನ ಆ ಒಂದು ವರ್ಷದ ಕಷ್ಟ ಒಂದೇ ದಿನದಲ್ಲಿ ಎಷ್ಟು ಖುಷಿ ತರ್ತಾ ಇದೆ ಅಂದರೆ ನನಗೆ ಅಷ್ಟು ಖುಷಿ ತರ್ತಾ ಇದೆ. ನನಗಂತೂ ಏನು ಮಾತಾಡಬೇಕು ಅಂತಲೇ ಅನಿಸ್ತಾ ಇಲ್ಲ. ನೋಡಿ, ಖುಷಿ ಆಯಿತು ನನಗೆ. ಇದರಲ್ಲಿ ಎಷ್ಟಿದೆ ಏನು ಅಂತ ಪೂರ್ತಿ ವಿಡಿಯೋ ನೋಡಿ ನಿಮಗೇ ಅರ್ಥ ಆಗುತ್ತೆ ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತ. ಇವಾಗ ಹೇಳೋಕೆ ಬಂದರೆ ನಾನು ಯಾವ ಥರ ಸೇವಿಂಗ್ಸ್ ಮಾಡ್ಕೊಂಡು ಬಂದೆ ಅಂತ ಕೇಳಿದ್ರೆ, ನಾನು ಬಂದು kitchen savings ಅಂತ ಮಾಡ್ತೀನಿ. ಅದಾದಮೇಲೆ ಮಾಮೂಲಿ emergency savings ಅಂತಲೂ ಕೂಡ ಮಾಡ್ತೀನಿ. ಯಾಕೆಂದರೆ emergency savings ಅಂತ ಹೇಳಿದ್ರೆ ಏನು ಗೊತ್ತಾ? emergency savings ಅಂತ ಎಲ್ಲರೂ ಕೂಡ ಮಾಡಲೇಬೇಕು. ಯಾಕೆಂದರೆ ಇವಾಗ ಚಿಕ್ಕ ಮಕ್ಕಳಿರೋ ಮನೆ, ಇಲ್ಲ ನಮಗೇನಾದರೂ ಹೆಲ್ತ್ ಪ್ರಾಬ್ಲಮ್ ಆದರೆ ಆ ಥರ ಮನೆಗಳಲ್ಲಿ emergency savings ಅಂತ ಎಲ್ಲರೂ ಕೂಡ, ಒಬ್ಬರೇ ಇದ್ದರೂ ಕೂಡ emergency savings ಅಂತ ಮಾಡಲೇಬೇಕು ಖಂಡಿತವಾಗ್ಲೂ. ಅದು ನಮಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಚೆನ್ನಾಗಿದ್ದರೆ ಓಕೆ, ಆ ಅಮೌಂಟ್ನೇ ಬೇರೆ ಕಡೆ ಇನ್ವೆಸ್ಟ್ ಮಾಡ್ಕೋಬೋದು. ಇವಾಗ ಏನಾದರೂ ಪ್ರಾಬ್ಲಮ್ ಆದರೆ ಅರ್ಜೆಂಟ್ಗೆ ಯಾರನ್ನಾದರೂ ದುಡ್ಡನ್ನು ಕೇಳಿದ್ರೆ ಕೊಡಲ್ಲ. ಅದಕ್ಕೋಸ್ಕರ ಬೇರೆಯವ್ರ ಮೇಲೂ ಕೂಡ ನಾವು ಡಿಪೆಂಡ್ ಆಗಬಾರ್ದು ಅಲ್ವಾ? ಇನ್ನು ನಮ್ಗೆ ಕಷ್ಟ ಬಂದೆ ಬಂದ ತಕ್ಷಣ ಹೋಗಿ ಅವ್ರ ಹತ್ರ ಕೊಡಿ ಇವ್ರ ಹತ್ರ ಕೊಡಿ ಅಂತ ಕೇಳಲೂಬಾರ್ದು. ಅದನ್ನು ನಾವು ಬುದ್ಧಿ ಉಪಯೋಗಿಸಿ ನಾವು ಫಸ್ಟೇ ಸೇವಿಂಗ್ಸ್ನ ಮಾಡಿ ಇಟ್ಕೊಬಿಟ್ರೆ ಆ ಥರ ಟೈಮಲ್ಲಿ ನಮಗೆ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಲ್ವಾ? ತುಂಬಾ ಖುಷಿ ಆಗುತ್ತೆ. ಅಂಥ ಟೈಮಲ್ಲಿ ನಮ್ಮ ಹತ್ರ ದುಡ್ಡಿದೆ ಬಿಡು, ಯಾರ ಹತ್ರನೂ ಕೇಳೋಕೆ ಬೇಡ, ನನಗೇನಾದರೂ ಕಷ್ಟ ಬಂದಿದೆಯಲ್ಲ ನಾನೇ ಸಾಲ್ವ್ ಮಾಡ್ಕೋಬಹುದು ಅನ್ನೋ ಧೈರ್ಯ ಇರುತ್ತೆ ನಮಗೆ. ಏನಾದರೂ ಅರ್ಜೆಂಟಾಗಿ ಏನಾದರೂ ಏನಾದರೂ ತೊಂದರೆ ಆಗೋದ್ರಂತೂ ದುಡ್ಡಿಲ್ಲ ಅಂದರೆ ಯಾವ ಯಾವ ಥರ ಅನಿಸುತ್ತೆ ಅಂದರೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಯಾರಪ್ಪ ಕೇಳೋದು ನಾನು, ಇಷ್ಟು ದಿನ ಯಾರ ಹತ್ರನೂ ನಾನು ತಲೆ ಬಾಗ್ಸಿಲ್ಲ, ಕೈ ಒಡ್ಡಿಲ್ಲ, ಇವಾಗ ನಾನು ಎಲ್ಲರ ಹತ್ರ ದುಡ್ಡು ಕೇಳೋ ಹಂಗೆ ಆಗೋಯ್ತಲ್ಲ ಅಂತ ಏನೋ ಒಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆದರೆ ಅದೇ ದುಡ್ಡು ನಮ್ಮ ಹತ್ರ ಇದ್ದರೆ ಏನನ್ಸುತ್ತೆ ಹೇಳಿ? ವಾಹ್, ನಮ್ಮ ಹತ್ರ ದುಡ್ಡಿದೆ, ನಾನು ಯಾರ ಹತ್ರನೂ ಏನು ಕೇಳಬೇಕಾಗಿಲ್ಲ, ನನ್ನ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ಕೋಬೋದು ಅನ್ನೋ ಯೋಚನೆ ಬರುತ್ತೆ ಅಷ್ಟೇ ಹೊರತು ಟೆನ್ಷನ್ ಬರಲ್ಲ. ಅದಕ್ಕೋಸ್ಕರ ಸೇವಿಂಗ್ಸ್, emergency savings ಅಂತಲೂ ಮಾಡ್ಬೋದು, kitchen savings ಅಂತಲೂ ಮಾಡ್ಬೋದು. ಅದಾದಮೇಲೆ ನೀವೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಕೆಲಸ ಮಾಡ್ತಿದ್ದೀರಾ ಮನೇಲೇ ಇದ್ದು, ಅದ್ರ ಸೇವಿಂಗ್ಸ್ ಅಂತಲೂ ಕೂಡ ಮಾಡ್ಬೋದು. ಅದರಲ್ಲಿ ಏನು ಬರುತ್ತೆ ಅಮೌಂಟು ಅದರಲ್ಲಿ ತೆಗೆದು ಸೇವಿಂಗ್ಸ್ಗೆ ಅಂತಲೂ ಇಡ್ಬೋದು, ಆ ಸೇವಿಂಗ್ಸ್ ಕೂಡ ಮಾಡ್ಬೋದು. ಮತ್ತು ನೀವು ನಿಮ್ಮ ಹಸ್ಬೆಂಡು ಏನಾದರೂ ಮನೆಗೆ ದುಡ್ಡು ಕೊಡ್ತಾರಲ್ಲ, ಅದರಲ್ಲೇ ನೀವು ಉಳಿತಾಯ ಮಾಡಿ ಏನಾದರೂ ಇಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ಕೂಡ ಬೇರೆಯಾಗಿ ಸೇವಿಂಗ್ಸ್ ಮಾಡ್ಬೋದು. ಎಲ್ಲ ಸೇವಿಂಗ್ಸ್ ಬೇರೆ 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 ಮಾಡೋದ್ರಿಂದ ನಮಗೆ ಅರ್ಥ ಆಗುತ್ತೆ ಯಾವ ಥರ ಅಂತ ಹೇಳಿದ್ರೆ, ಓ ನಾನು ಇದರಲ್ಲಿ ಇಷ್ಟು ಸೇವಿಂಗ್ಸ್ ಮಾಡಿದ್ದೀನಿ, ಎಮರ್ಜೆನ್ಸಿ ಸೇವಿಂಗ್ಸಲ್ಲಿ ಇಷ್ಟು ಮಾಡಿದ್ದೀನಿ, ಮತ್ತು kitchen ಸೇವಿಂಗ್ಸಲ್ಲಿ ನಾನು ಇಷ್ಟೊಂದು ಮಾಡಿದ್ದೀನಿ, ಮನೆಗೆ ಏನಾದರೂ ಗ್ರೋಸರಿ ಬೇಕಂದರೆ ಗ್ರೋಸರಿ ಸೇವಿಂಗ್ಸ್ ಬಂದು ನಾನು ಇಷ್ಟು ಮಾಡಿದ್ದೀನಿ ಅಂತ ನಾನು ಸೇವಿಂಗ್ಸ್ ಕೂಡ ಗೊತ್ತಾಗುತ್ತೆ, ಇಷ್ಟರಲ್ಲಿ ಇಷ್ಟು ಮಾಡಿದ್ದೀನಿ ಅಂತ. ಆವಾಗ ನಮಗೆ ಸ್ವಲ್ಪ ಖುಷಿಯಾಗುತ್ತೆ. ನೋಡಿ, ಇದನ್ನು ಕೂಡ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇದು ಸೇವಿಂಗ್ಸ್ ಅಂದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಅದು ತೆಗ್ದಿಲ್ಲ. ಯಾಕೆಂದರೆ ನಾನು ಅಂದ್ಕೊಂಡಿರೋ ಕಂಪ್ಲೀಟ್ ಆಗಬೇಕು. ಇವಾಗ ನಾನು ಏನು ಅಂದ್ಕೊಂಡಿರ್ತೀನಿ ಗೊತ್ತಾ, ಒಂದು ವರ್ಷದಲ್ಲಿ ನಾನು ಒಂದು, ನೀವು ಒಂದು ಗೋಲ್ ಇಟ್ಕೊಳ್ಳಿ, ಓಕೆನಾ? ಇಷ್ಟು ಬೇಕು, ಐವತ್ತು ಸಾವಿರ ಬೇಕು, ಅರವತ್ತು ಸಾವಿರ ಬೇಕು, ಒಂದು ಲಕ್ಷ ಬೇಕು ಅಂತ ಗೋಲ್ ಇಟ್ಕೊಳ್ಳಿ. ಆವಾಗ ನಿಮಗೆ ಸೇರ್ಸೋಕ್ಕೆ ಕರೆಕ್ಟಾಗುತ್ತೆ. ನಾನು ಏನು ಇಟ್ಕೊಂಡಿದ್ದೀನಿ ಅಂದರೆ, ನಾನು ಒಂದು ವರ್ಷದಲ್ಲಿ ಒಂದು ಲಕ್ಷ ಸೇವಿಂಗ್ಸ್ ಮಾಡಲೇಬೇಕು, ಹೇಗಾದರೂ ಮಾಡಿ ಮಾಡಲೇಬೇಕು ಅಂದ್ಕೊಂಡಿದ್ದೆ, ಸಾಧಿಸಿದೆ. ಒಂದು ಲಕ್ಷ ನಾನು ಸೇವಿಂಗ್ಸ್ ಮಾಡಿದ್ದೀನಿ. ನೀವು ಕೂಡ ಆ ಥರ ಗೋಲ್ ಇಟ್ಕೊಳ್ಳಿ ಸೇವಿಂಗ್ಸ್ ಮಾಡಬೇಕಾದ್ರೆ, ಆವಾಗ ನಿಮಗೆ ಬೇಗ ರೀಚ್ ಆಗ್ತೀರಾ. ನೀವು ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮ ಗೋಲ್ ನಿಮಗೆ ಸಾಥ್ ಕೊಡುತ್ತೆ. ಯಾಕೆಂದರೆ ನಿಮ್ಮ ಇದರಲ್ಲಿ ತಲೇಲಿ ಅದೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಸೇವಿಂಗ್ಸ್ ಮಾಡಬೇಕು, ಒಂದು ಲಕ್ಷ ಮಾಡಬೇಕು, ಖಂಡಿತವಾಗ್ಲೂ ನನ್ನ ಹಠ ಪೂರೈಸಲೇಬೇಕು ಅಂತ ನೀವು ಅಂದ್ಕೊಡ್ತಾ ಇರ್ತೀರಲ್ಲ, ನಿಮ್ಮ ಮೈಂಡಲ್ಲಿ ಅದೇ ಇರುತ್ತಲ್ಲ, ಆವಾಗ ತನಗೆ ತಾನಾಗೆ ಸೇವಿಂಗ್ಸ್ ಅನ್ನೋದು ಮಾಡೋಕ್ಕಾಗೋಗುತ್ತೆ. ದಿನಾ ಒಂದು ಅದು ಅಭ್ಯಾಸ ಮಾಡ್ಕೊಬಿಡ್ಬೇಕು. ಅಭ್ಯಾಸ, ಇವಾಗ ನಾವು ಹೇಗೆ ಊಟ ಮಾಡ್ತೀವಿ, ಹೇಗೆ ಮಲ್ಕೋತೀವಿ, ಹೇಗೆ ಕೆಲಸ ಮಾಡ್ತೀವಿ, ಆ ಥರ ಅಭ್ಯಾಸ ಡೈಲಿ ನಾವು ಮಾಡಲೇಬೇಕು. ಏನೇ ಆದರೂ ಮಾಡಲೇಬೇಕಲ್ವ, ಅದು ಅಭ್ಯಾಸ. ಹಾಗೆಯೇ ಸೇವಿಂಗ್ಸ್ ಮಾಡೋದನ್ನು ಕೂಡ ನೀವು ಅಭ್ಯಾಸ ಮಾಡ್ಕೊಬಿಡಿ. ಈ ಅಭ್ಯಾಸ ಮಾಡ್ಕೊಬಿಟ್ರೆ ಸೇವಿಂಗ್ಸ್ ತನಗೆ ತಾನಾಗೆ ಮಾಡ್ಕೊಂಡು ಹೋಗ್ಬಿಡ್ಬೋದು. ಅದು ಸ್ವಲ್ಪ ದಿನ ಫಸ್ಟು ಮರ್ತೋಗ್ತೀವಿ, ಬಿಡು, ಏನಾದರೂ ಬಂದಿದೆ ತೊಗೊಬಿಡೋದ, ಖರ್ಚು ಮಾಡೋದ, ಅದಾದಮೇಲೆ ನೋಡ್ಕೊಳ್ಳೋದ, ನಾವಿವತ್ತು ಚೆನ್ನಾಗಿದ್ದರೆ ನಾಳೆ ನಾವು ಅಂತ ಅಂದ್ಕೊಳ್ಳೋರು ತುಂಬ ಜನ ಇದ್ದಾರೆ. ಆದರೆ ನೋಡ್ತಾ ಇದ್ದೀರಲ್ಲ, ನನ್ನ ಕೈಯಲ್ಲಿ ಇಷ್ಟು ಅಮೌಂಟ್ ಇದೆ, ಎಷ್ಟು ಅಮೌಂಟ್ ಇದೆ. ಇದೆಲ್ಲ ಬಂದು ಏನು ಗೊತ್ತಾ, kitchen savings. ಅದರಲ್ಲಿ ನಾನು ಹಾಲು ತಗೊಳ್ಳೋಕ್ಕೆ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಅದರಲ್ಲಿ ಚೇಂಜ್ ಬರುತ್ತೆ ಗೊತ್ತಾ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆ ಥರ ಬರುತ್ತೆ. ಅದನ್ನೆಲ್ಲ kitchen savings. ಇವಾಗ ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಾನೇ ಈ ಮಕ್ಕಳಿಗೆ ಕೊಟ್ಬಿಡೋದ, ಏನಾದರೂ ಅಲ್ಲೇ ಇಟ್ಬಿಟ್ಟು ಏನಾದರೂ ಅಡುಗೆ ಮನೆ ಸುಮ್ಮನೆ ಮೇಲೆ ಎಲ್ಲಾದರೂ ಇಟ್ಟಿದ್ರೆ, ಟೇಬಲ್ ಮೇಲೆ ಎಲ್ಲಾದರೂ ಇಟ್ಟಿದ್ರೆ ಅದೇನಾಗುತ್ತೆ, ಖರ್ಚಾಗೋಗುತ್ತೆ ಅಲ್ವಾ. ಅದನ್ನು ನಾವು ಜೋಪಾನ ಮಾಡಿ ಇಟ್ಟಿದ್ರೆ ನೋಡಿ, ಇವಾಗ ಇಷ್ಟು ನೋಟು, ಒಂದು ನೋಟ್ ಬದಲು ಇಷ್ಟು ನೋಟ್ಗಳಿದೆ. ಅದಕ್ಕೆ ಹೇಳೋದು, savings ಅನ್ನೋದು ನಾವು ರೂಢಿ ಮಾಡ್ಕೊಬಿಟ್ರೆ ತನಗೆ ತಾನಾಗೆ savings ಆಗ್ತಾನೆ ಇರುತ್ತೆ. ಅದನ್ನು ನಾವು savings ಮಾಡೋಕ್ಕೆ ಅದನ್ನು ರೂಢಿನೇ ಮಾಡಿಲ್ಲ ಅಂದರೆ ಅದು ಹೇಗಾಗುತ್ತೆ savings ಅಲ್ವಾ. ನೀವು ಕೂಡ ನೋಡಿ, ನನ್ನ ಹತ್ರ ಇಷ್ಟು ದುಡ್ಡಿದೆ, ನಿಮಗೂ ಕೂಡ ಆಸೆ ಆಗ್ತಿದೆ ಅನಿಸುತ್ತೆ, ನಾನು savings ಮಾಡಬೇಕಪ್ಪ ಅಂತ ಅಂದರೆ ಆಗಲೇಬೇಕು. ನಿಮಗೆ ಆಸೆ ಆಗಲಿ ಅಂತಲೇ ನಾನು ಸೇವಿಂಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. savings ಹೀಗೆ ಮಾಡಿ ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಅನಿಸ್ತಾ ಇದೆ ನಿಮಗೆ? ನಿಮಗೂ ಅನಿಸ್ತಾ ಇದೆಯಾ ನಾನು savings ಮಾಡಬೇಕು ಅಂತ? ಹಾಗಾದರೆ ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ಇವತ್ತೇ ಸ್ಟಾರ್ಟ್ ಮಾಡಿ ಸೇವಿಂಗ್ಸ್ನ. ಇವಾಗಲೇ ನೀವು savings ಬಗ್ಗೆ ಗಮನ ಕೊಡಿ. ನೀವು ನಮ್ಮ ವೀಡಿಯೋನ ಚೆಕ್ ಮಾಡಿದ್ರೆ ಯಾವ ಯಾವ ಥರ savings ಮಾಡ್ಬೋದು, ಯಾವ ಥರ savings ಚಾಲೆಂಜ್ ತೊಗೋಬೋದು, ಇಲ್ಲ kitchen savings ಯಾವ ಥರ ತೊಗೋಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಆದರೆ ಪೂರ್ತಿ ವಿಡಿಯೋ ನೋಡಿ, ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.